Hi friends, welcome to my channel. ಇವತ್ತು tomato chitranna ಹೇಗೆ ಮಾಡೋದು ನೋಡೋಣ ಬನ್ನಿ. ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ 10 ನಿಮಿಷ ಸಾಕು, ಬೇಗ ರೆಡಿಯಾಗಿಬಿಡುತ್ತೆ, ತುಂಬ ರುಚಿಯಾಗಿರುತ್ತೆ. ಅದಕ್ಕೆ ನೋಡಿ, ಬೇಯಿಸಿಟ್ಟಿರೋ ಅನ್ನ ಮತ್ತು 2 ಹಸಿಮೆಣ್ಸಿನ್ಕಾಯಿ, 2 ಈರುಳ್ಳಿ, ಕರಿಬೇವಿನ ಸೊಪ್ಪು, ಜಿಂಜರ್ ಗಾರ್ಲಿಕ್ ಪೇಸ್ಟು, ಅರ್ಧ ಲೆಮನು, 2 tomato ಮತ್ತು ಹಸಿಮೆಣ್ಸಿನ್ಕಾಯಿ ಪುಡಿ, ಧನಿಯದ ಪುಡಿ, ಅರ್ಶಿಣದ ಪುಡಿ, ಉಪ್ಪು, ಎಣ್ಣೆ ಅಷ್ಟೇ ಇದಕ್ಕೆ ಬೇಕಾಗಿರೋದು. ಇವಾಗ ಒಂದು ಕಡಾಯಿ ಇಟ್ಕೊಂಡು ಅದರಲ್ಲಿ 2 ಸ್ಪೂನು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲ್ ಕಾದ ಮೇಲೆ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕ್ಬಿಟ್ಟು ನೋಡಿ, ಈ ಥರ ಕಲರ್ ಇಷ್ಟು ಚೇಂಜ್ ಆದರೆ ಸಾಕು, ಅರ್ಧದಷ್ಟು ಬಂದರೆ ಸಾಕು ನಮಗೆ. ನೋಡಿ, ಸಾಕು, ಇಷ್ಟು ಸಾಕು. ಇವಾಗ ಇದರಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಳ್ಳೋಣ. ಸುಮ್ಮನೆ ಒಂದು 2 ಸೆಕೆಂಡ್ ಸಾಕು. ಇದರಲ್ಲಿ ಇವಾಗ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇದೆಯಲ್ಲ, ಅದು ಮಾತ್ರ ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ನೋಡಿ, ಸಿಮ್ಮಲ್ಲಿ ಇಟ್ಕೊಳ್ಳಿ. ಹಸಿ ವಾಸನೆ ಹೋದ್ಮೇಲೆ ಇವಾಗ ಅದರಲ್ಲಿ tomato ಹಾಕ್ಕೊಳ್ಳೋಣ. tomato ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅದು, ಆವಾಗಲೇ ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಸ್ಮ್ಯಾಶ್ ಆದರೆ ಸಾಕು. ಇವಾಗ ಇದರಲ್ಲಿ ನಾವಿಟ್ಟಿರೋ ಖಾರದ ಪುಡಿ, ಧನಿಯದ ಪುಡಿ, ಅರಿಶಿನದ ಪುಡಿ, ಕಲ್ಲುಪ್ಪು ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳೋಣ. ಹಸಿ ವಾಸನೆ ಹೋದರೆ ಸಾಕು. ಸಿಮ್ಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ನಾವು ಇದರಲ್ಲಿ ನೀರು ಹಾಕಲ್ಲ ಅಲ್ವಾ. ನೋಡಿ, ಚೆನ್ನಾಗಿ ಬೆರೆಸ್ಕೋಬೇಕು. ಚೆನ್ನಾಗಿ ಬೆಂದಮೇಲೆ ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಇದರಲ್ಲಿ ಲೆಮನು, ಅರ್ಧದಷ್ಟು ಲೆಮನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಇದರಲ್ಲಿ ನಾವು ಬಡಿಸಿಟ್ಟಿದ್ದೀವಲ್ಲ ಅನ್ನ, ಅದನ್ನು ಇದರಲ್ಲೇ ಬಿಸಿ ಬಿಸಿಯಾಗಿ ಹಾಕಿ ಕಲಸಿದ್ರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಬೆಳಿಗ್ಗೆ ಹೊತ್ತು lunch box ಇಗೆ 10 ನಿಮಿಷ ಸಾಕು, ತುಂಬ ಈಸಿ. ಕಟ್ ಮಾಡಿ ಇಡೋದೇ ಕೆಲಸ. ಕಟ್ ಮಾಡಿ ಇಟ್ಟರೆ 10 ನಿಮಿಷ ಸಾಕು. ರುಚಿನೂ ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ನೀವು ಕೂಡ ನೋಡಿ, ಮಾಡಿ ನೋಡಿ, ಹೆಂಗಿದೆ ಕಮೆಂಟಲ್ಲಿ ಹೇಳಿ. Thank you.